ಯತ್ನಾಳ್ ವಿರುದ್ಧ vijayendra ಬಹಿರಂಗ ವಾರ್. ವಿಜಯಪುರಕ್ಕೆ ನುಗ್ಗಿ ಯತ್ನಾಳ್ಗೆ ಕೌಂಟರ್. ಪರ ವಿರೋಧಿ ಬಣಗಳ ಮಧ್ಯೆ ಬ್ಯಾನರ್ ಪಾಲಿಟಿಕ್ಸ್. ಯತ್ನಾಳ್ ಮತ್ತು BY vijayendra ಮಧ್ಯೆ ಎಣ್ಣೆ ಸೀಗೆಕಾಯಿ ಸಂಬಂಧ ಇದೆ. ಇವರಿಬ್ಬರಿಗೂ ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗಿ ಬರಲ್ಲ. ರಾಜಕೀಯ ಲಾಭಕ್ಕಾಗಿ ಇತ್ತೀಚೆಗೆ vijayendra ಯತ್ನಾಳ್ ವಿಶ್ವಾಸ ಗಿಟ್ಟಿಸಲು ನೋಡಿದ್ರು, ಅದಕ್ಕೆ ಯತ್ನಾಳ್ ಅವಕಾಶವನ್ನೇ ಕೊಟ್ಟಿಲ್ಲ. ಹೀಗಾಗಿ ರಾಜ್ಯ ಬಿಜೆಪಿಯಲ್ಲಿ ಯತ್ನಾಳ್ ಬಣ ಮತ್ತು vijayendra ಬಣಗಳು ಕೂಡ ಸೃಷ್ಟಿಯಾಗಿವೆ. ಈ ನಡುವೆ ಇವತ್ತು ವಿಜಯಪುರಕ್ಕೆ vijayendra ಭೇಟಿ ಕೊಟ್ಟಿದ್ದು, ವಿಜಯಪುರದಲ್ಲಿ ಪರ ವಿರೋಧಿ ಬಣಗಳ ಮಧ್ಯೆ ಬ್ಯಾನರ್ ಪಾಲಿಟಿಕ್ಸ್ ನಡೀತಾ ಇದೆ. ಹಾಗಾದ್ರೆ ಏನಿದು ಬ್ಯಾನರ್ ಪಾಲಿಟಿಕ್ಸ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬಿಜೆಪಿ ರಾಜ್ಯಾಧ್ಯಕ್ಷ BY vijayendra ಅವರು ಇವತ್ತು ವಿಜಯಪುರ ನಗರಕ್ಕೆ ಆಗಮಿಸಲಿದ್ದಾರೆ. ಈ ನಡುವೆ ವಿಜಯಪುರ ನಗರದಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಪರ ಹಾಗೂ ಯತ್ನಾಳ್ ವಿರೋಧಿ ಬಣಗಳ ನಡುವೆ ಬ್ಯಾನರ್ ಪಾಲಿಟಿಕ್ಸ್ ಶುರುವಾಗಿದೆ. ಹೌದು ವೀಕ್ಷಕರೇ, ಇವತ್ತು ಶಾಸಕ ಯತ್ನಾಳ್ ಕ್ಷೇತ್ರದಲ್ಲಿ ವಿವಿಧ ಕಾರ್ಯಕ್ರಮಗಳಲ್ಲಿ vijayendra ಭಾಗವಹಿಸಲಿದ್ದಾರೆ. ಹೀಗಾಗಿ ಯತ್ನಾಳ್ ವಿರೋಧಿ ಬಣದಿಂದ vijayendra ಅವರಿಗೆ ಸ್ವಾಗತ ಕೋರುವ ಭರ್ಜರಿ ತಯಾರಿ ನಡೆಸಲಾಗಿದೆ. ಅತ್ತ ಯಾವುದೇ ಸ್ವಾಗತ ಬ್ಯಾನರ್ ಹಾಕದೆ ಯತ್ನಾಳ್ ಬಣ ಟಾಂಗ್ ಕೊಟ್ಟಿದೆ. ಇತ್ತ vijayendra ಸ್ವಾಗತ ಬ್ಯಾನರ್ನಲ್ಲಿ ಯತ್ನಾಳ್ ಭಾವಚಿತ್ರಕ್ಕೆ ಕೋಕ್ ಕೊಡಲಾಗಿದೆ. ಸ್ವಾಗತ ಕೋರುವ ಬ್ಯಾನರ್ಗಳಲ್ಲಿ ಯತ್ನಾಳ್ ಅವರ ಫೋಟೋ ಕಣ್ಮರೆಯಾಗಿದೆ. ಇವತ್ತಿನ ಕಾರ್ಯಕ್ರಮಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಬರೋದಿಲ್ಲ ಅನ್ನೋ ಮಾತುಗಳು ಸಹ ಕೇಳಿ ಬರ್ತೇವೆ. ಯತ್ನಾಳ್ ಬಣದ ಕಾರ್ಪೊರೇಟರ್ಗಳು ಭಾಗವಹಿಸ್ತಾರ ಅನ್ನೋ ಗೊಂದಲ ಕಾರ್ಯಕರ್ತರಲ್ಲಿ ಉಂಟಾಗಿದೆ. ಕಾರ್ಯಕ್ರಮದ ಹೊತ್ತಿಗೆ ಊಹಾಪೋಹಗಳಿಗೆ, ಗೊಂದಲಗಳಿಗೆ ತೆರೆ ಬೀಳುವ ಸಾಧ್ಯತೆ ಇದೆ. ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ಯತ್ನಾಳ್ vijayendra ಅವರನ್ನ ಚಿಂದಿ ಚೋರ್ ಅಂತೇಳಿ ಟೀಕಿಸಿದ್ರು. bsy ಮತ್ತು BY vijayendra ಅವರ ಅಕ್ರಮ ಆಸ್ತಿ ದುಬೈ ಮತ್ತು ಮಾರಿಷಸ್ನಲ್ಲಿದೆ ಅಂತೇಳಿ ಕೌಂಟರ್ ಕೊಟ್ಟಿದ್ರು. ಇದೆಲ್ಲದರ ಮಧ್ಯೆ ಇತ್ತೀಚೆಗೆ bsy ಸರ್ಕಾರದಲ್ಲಿ 40,000 ಕೋಟಿ ರೂಪಾಯಿ ಕೋವಿಡ್ ಅವ್ಯವಹಾರ ನಡೆದು ಹೋಗಿದೆ, ಅದಕ್ಕೆ ಸಂಬಂಧಿಸಿದ ದಾಖಲೆ ನನ್ನ ಬಳಿ ಇದೆ ಅಂತೇಳಿರೋದು ರಾಜ್ಯ ಬಿಜೆಪಿಯಲ್ಲಿ ಕೋಲಾಹಲವನ್ನೇ ಸೃಷ್ಟಿ ಮಾಡಿದೆ. ಇತ್ತ BY vijayendra BJP ರಾಜ್ಯಾಧ್ಯಕ್ಷರಾಗಿದ್ರು ಶಾಸಕ ಯತ್ನಾಳ್ ಅವರಿಗೆ ಒಂದು ನೋಟಿಸ್ ಕೊಡೋಕೆ ಸಾಧ್ಯವಾಗ್ತಿಲ್ಲ. ಪರಿಸ್ಥಿತಿ ಹೀಗಿರುವಾಗಲೇ ಇವತ್ತು ಬೇಕು ಅಂತಲೇ ಯತ್ನಾಳ್ ತವರು ಕ್ಷೇತ್ರ ವಿಜಯಪುರಕ್ಕೆ ಭೇಟಿ ಕೊಟ್ಟು vijayendra ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ ಎನ್ನಲಾಗ್ತಿದೆ. ಇದೇ ಕಾರಣಕ್ಕೆ ನೋಡಿ ಇತ್ತ ಯತ್ನಾಳ್ ಬಣ ಕೂಡ ರೊಚ್ಚಿಗೆದ್ದಿದ್ದು vijayendra ಅವರಿಗೆ ಸ್ವಾಗತ ಕೋರು ಗೋಜಿಗೆ ಹೋಗೇ ಇಲ್ಲ. ಆದ್ರೆ ಯತ್ನಾಳ್ ವಿರೋಧಿ ಬಣ ಮಾತ್ರ ಅದ್ದೂರಿ ಫ್ಲೆಕ್ಸ್ ಮತ್ತು ಬ್ಯಾನರ್ಗಳನ್ನ ಹಾಕಿದೆ. ಇದೇ ವೇಳೆ ಆ ಬ್ಯಾನರ್ಗಳಲ್ಲಿ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಫೋಟೋಗಳನ್ನ ಕೈಬಿಟ್ಟು ಆಕ್ರೋಶ ಹೊರಹಾಕಲಾಗಿದೆ. ಹೀಗೆ vijayendra ಬೇಕು ಅಂತಲೇ ವಿಜಯಪುರಕ್ಕೆ ಭೇಟಿ ಕೊಟ್ಟು ಯತ್ನಾಳ್ಗೆ ಟಾಂಗ್ ಕೊಟ್ರೆ ಇನ್ನ ಹಿಂದೂ ಹುಲಿ ಖ್ಯಾತಿಯ ಯತ್ನಾಳ್ ಸುಮ್ನೆ ಬಿಡ್ತಾರಾ? ನೋ ವೇ, ಚಾನ್ಸೇ ಇಲ್ಲ. ಎದುರಾಳಿಗಳ ವಿರುದ್ಧ ಮತ್ತಷ್ಟು ಆಕ್ರೋಶಭರಿತವಾಗಿ ಎರಗಿ ಬೀಳೋದು ಗ್ಯಾರಂಟಿ. ಹಾಗಾದ್ರೆ ಯತ್ನಾಳ್ bsy ಸರ್ಕಾರದ 40,000 ಕೋಟಿ ಕೋವಿಡ್ ಅವ್ಯವಹಾರದ ಸ್ಯಾಂಪಲ್ ದಾಖಲೆ ಬಿಡುಗಡೆ ಮಾಡ್ತಾರಾ? ಆ ಮೂಲಕ bsy ಮತ್ತು vijayendra ಅವರಿಗೆ ಬಿಸಿ ಮುಟ್ಟಿಸ್ತಾರಾ? ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲಿ vijayendra ಅವರ ಓಟಕ್ಕೆ ಬ್ರೇಕ್ ಆಗ್ತಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel subscribe ಮಾಡ್ಕೊಳ್ಳಿ.